ಗ್ರಾಮ ಸಭೆ ಅಂದ್ರೆ ಇಡೀ ಸರ್ಕಾರ, ತಾಲೂಕಿನ ಎಲ್ಲ ಅಧಿಕಾರಿಗಳು ಸೇರಿ ಆ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಹೋಗಿ ಅಲ್ಲಿ ಗ್ರಾಮಸ್ಥರ ಕುಂದುಕೊರತೆಗಳು, ಅವರ ಸಮಸ್ಯೆಗಳು, ಇದರ ಒಟ್ಟಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಈ ವರ್ಷದಲ್ಲಿ ಯಾವ ಯಾವ ಕಾರ್ಯಕ್ರಮಗಳನ್ನು ತಗೋಬೇಕು ಅಂತೇಳಿ ನಿರ್ಧರಿಸ್ತಕ್ಕಂಥದ್ದು ಮತ್ತು ಯಾರೆಲ್ಲ ಗ್ರಾಮಸ್ಥರಿಗೆ ವಾಸ ಮನೆಗಳಿಲ್ಲ, ಗ್ರಾಮಗಳಲ್ಲಿ ಏನು ಮೂಲಭೂತ ಸೌಲಭ್ಯ ಇಲ್ಲ, ಇವೆಲ್ಲವನ್ನು ಕೂಡ ತಿಳ್ಕೊಂಡು ಇದಕ್ಕೆ ಪರಿಹಾರವನ್ನ ಕಲ್ಪಿಸ್ತಕ್ಕಂಥದ್ದೇ ಈ ಗ್ರಾಮ ಸಭೆ. ನೀವು ಗೆಲ್ಲಿಸಿದ್ದೀರಿ, ನಾನು ನಿಮ್ಮ ಪಂಚಾಯಿತಿಗೆ, ನಿಮ್ಮ ಗ್ರಾಮಕ್ಕೆ ಏನು ಮಾಡಬೇಕು ಅಂತ ಹೇಳೋದಕ್ಕೆ ನನ್ನ ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತು ನಾನು ನಿಮ್ಮೂರಿಗೆ ಬಂದಿದ್ದೇನೆ. ಸಮಸ್ಯೆಗಳು ಏನೇ ಇದ್ರೂ ಕೂಡ ಅವೆಲ್ಲವನ್ನು ಕೂಡ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿನ ತಹಸೀಲ್ದಾರ್ ಅವರಿಗೆ ಗ್ರಾಮ ಸಭೆಗೆ ಬರುವುದು ತಿಳಿಸಿದ್ರೂ ಕೂಡ ಇಲ್ಲಿ ಜಮೀನಿಗೆ ಸಂಬಂಧಪಟ್ಟಂತಹ ನಾನಾ ಸಮಸ್ಯೆಗಳಿರ್ತವೆ. ಸರ್ವೆ ಮಾಡ್ತಕ್ಕಂಥದ್ದು, ಮಶಾಣ, ಗುಂಡುತೋಪು, ರಸ್ತೆ ಒತ್ತುವರಿ, ಖಾತೆ ಆಗದೆ ಇರ್ತದ್ದು, ಜಮೀನು ಮಂಜೂರು ಮಾಡದೇ ಇರ್ತಕ್ಕಂಥದ್ದು, ಇವೆಲ್ಲ ಸಮಸ್ಯೆ ಇರ್ತವೆ. ಇವೆಲ್ಲ ಚರ್ಚೆ ಮಾಡಬೇಕು ಬಾಪ ಸಭೆಗಳಿಗೆ ಅಂದ್ರೆ ಅದರ high tech tahsildar, no low tech, only high tech tahsildar. ಆತನು ಪ್ರಿನ್ಸಿಪಲ್ ಸೆಕ್ರೆಟರಿಗಿಂತ ಮೇಲೆ ಆತ. ಗ್ರಾಮಸ್ಥರುಗಳು, ಸಂಘ ಸಂಸ್ಥೆಗಳು ಅನೇಕ ಜನ ದೂರು ಕೊಟ್ಟಿದ್ದಾರೆ, ಆತನ ಬಗ್ಗೆ ದೂರು ಕೊಟ್ಟಿದ್ದಾರೆ. ಅನೇಕ ಜನ ಆತನ ಬಗ್ಗೆ ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ, ತಹಸೀಲ್ದಾರ್ ಕಚೇರಿಯಲ್ಲಿ ಈ ತಹಸೀಲ್ದಾರ್ ಬಂದ ಮೇಲೆ ಲಂಚ ಎಲ್ಲ ಯಾವ ಕೆಲಸ ಆಗ್ತಾ ಇಲ್ಲ ಅಂತೇಳಿ ನನಗೆ ಸಾರ್ವಜನಿಕರು ದೂರು ಕೊಟ್ಟಿದ್ದಾರೆ. ಅವತ್ತು ಬದಲಾವಣೆ ಆಯ್ತು ಇವತ್ತು. ಯಾಕಂದ್ರೆ ಗ್ರಾಮ ಸಭೆ ಅಂತಕ್ಕಂಥದ್ದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರಿ ಕಾರ್ಯಕ್ರಮವನ್ನ ಆ ತಹಸೀಲ್ದಾರ್ ಅವರು ನಿರ್ಲಕ್ಷ್ಯ ಮಾಡಿದ್ದಾರೆ. ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಜನರ ಆಶೋತ್ತರಗಳಿಗೆ ಅವ ಸ್ಪಂದಿಸ್ತಾ ಇರ್ತಕ್ಕಂಥ ತಹಸೀಲ್ದಾರ್ ವಿರುದ್ಧ ನಾನು ಕೂಡ ಗೌರವ ಜಿಲ್ಲಾಧಿಕಾರಿಗಳಿಗೆ ಏನು ಸಾರ್ವಜನಿಕ ಮನವಿ ಕೊಟ್ಟಿದ್ದಾರೆ, ಆ ಮನವಿನ ಆಧರಿಸಿ ದೂರನ್ನು ಕೊಡ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.